ನಿಜವಾಗ್ಲೂ ಬಹಳ ಅಭೂತಪೂರ್ವವಾದ ಸ್ವಾಗತವನ್ನ ಕೋರಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ನಾನು ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇದು ಏನು ಹೊಸದಲ್ಲ. ಈಗಾಗಲೇ ಸುಮಾರು ಇಪ್ಪತ್ತು ವರ್ಷದಿಂದ ಸ್ವಾಮೀಜಿಗಳ ಪರಿಚಯ ಕೂಡ ನಮಗೆ ಇರಲಿಲ್ಲ. ಚಿತ್ರದುರ್ಗ ಮಠದ ಸ್ವಾಮಿಗಳು ಕೂಡ ಇದೇ ರೀತಿ ನಮ್ಮ ತಾಲೂಕಿಗೆ ಬಂದು ಎಲ್ಲಾ ಗೊಲ್ಲರಟ್ಟಿಯನ್ನ ನಾವು ಹಿಂಗೆ ಟೂರ್ ಮಾಡಿ ಎಲ್ಲ ಪರಿಚಯ ಮಾಡ್ಕೋಬೇಕು ಅಂತ ಬಂದಾಗ ಗೊಲ್ರಳ್ಳಿ ಗೊ- ಗೊ- ಎಲ್ಲಿದ್ದಾರೆ ನಿನಗೆ ಜ್ಞಾಪಕ ಇರ್ಬೇಕು, ಗೊಲ್ರಳ್ಳಿಗೆ ಕರ್ಕೊಂಬಂದು ಇದೇ ರೀತಿ ನೀವು ಹೆಂಗೆ ಒಂದು ಆ, ಬಹಳ ಚೆನ್ನಾಗಿ ವ್ಯವಸ್ಥಿತವಾಗಿ ಬರ್ಮಾಡ್ಕೊಂಡ್ರೋ ಅದೇ ರೀತಿ ಬರ್ಮಾಡ್ಕೊಂಡು ನಾವೆಲ್ಲರೂ ಕೂಡ ಆ ಸ್ವಾಮೀಜಿ ಜೊತೆ ಒಗ್ಗೂಟ ಆ, ವ- ಅವ್ರ ಜೊತೆ ಕೂಡಿ ಎಲ್ಲಾ ಗೊಲ್ರಟ್ಟಿಗಳನ್ನು ಕೂಡ ನಾವು ತಿರುಗಾಡಿ ವ- ಒಂದು ನಮ್ಮ ಜನಾಂಗಕ್ಕೆ ಏನಾದರೂ ಅನುಕೂಲ ಆಗ್ಬೇಕು, ಸ್ವಾಮೀಜಿಗಳ ಉದ್ದೇಶ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ ಅಂತ ಎಲ್ಲ ಮಾಡಿದ್ವಿ. ಆದ್ರೂನು ಈ ಇದೀಗ ನಮ್ಮ ಸ್ವಾಮೀಜಿಗಳು ಬಹಳ ಪ್ರಜ್ಞಾವಂತರಿದ್ದಾರೆ. ಹಲವಾರು ಪಿ ಎಚ್ ಡಿ ಪದವಿಗಳನ್ನ ಪಡ್ಕೊಂಡಿರೋಂಥ ಸ್ವಾಮೀಜಿಗಳು ನಮ್ಗೆ ಇವತ್ತು ಸಿಕ್ಕಿರೋದು ನಮ್ಮ ನಿಮ್ಮೆಲ್ಲರ ಒಂದು ಆ, ಅದೃಷ್ಟ ಅಂತ ನಾವು ಭಾವಿಸ್ಬೋದು. ಇವರ ಉದ್ದೇಶಗಳು ಬಹಳ ಒಳ್ಳೆವಿದಾವೆ. ಇತ್ತೀಚೆಗೆ ಒಂದು ಹದಿನೈದು ದಿನಗಳ ಹಿಂದೆ ಶಿರಾ ತಾಲೂಕಿನಲ್ಲಿ ನಮಗೆ ಒಂದು ಪೂರ್ವಭಾವಿ ಸಭೆಯನ್ನ ಕರೆದಿದ್ರು. ಎಲ್ಲಾ ಸಮಾಜದ ತಾಲೂಕಿನ ಎಲ್ಲಾ ಸಮಾಜದ ಮುಖಂಡರನ್ನು, ಎಲ್ಲ ಸಮಾಜ ಅಂದ್ರೆ ನಮ್ಮ ಸಮಾಜ ಪ್ರಮುಖವಾಗಿ ಎಲ್ಲರೂ ಬಂದಿದ್ರಿ, ನೀವು ಕೂಡ ಬಂದು ನಮ್ಮ ಓದುಗ ಶಿಕ್ಷಣ, ನಮ್ಮ ಮಕ್ಕಳಿಗೆ ಏನು ಶಿಕ್ಷಣ ಕೊಡೋದಕ್ಕೆ ಅವ್ರಿಗೆ I A S ಮಾಡಿಸ್ಬೇಕು, ಕೆ ಎ ಎಸ್ ಮಾಡಬೇಕು, ಅವ್ರಿಗೆಲ್ಲರೂ ಒಂದು ಕೋಚಿಂಗ್ ಕ್ಲಾಸ್ ಅನ್ನ ನಾವು ಮಾಡಬೇಕು. ನಮ್ಮ ಮಕ್ಕಳು ಕುರಿ ಕಾಯೋದು ಅದು ಒಂದ್ ಕಡೆ ಇರ್ಲಿ, ಅದ್ರ ಜೊತೆಗೆ ಶಿಕ್ಷಣಕ್ಕೆ ಮಹತ್ವ ಕೊಡಬೇಕು ಅಂತಂದ್ರೆ ಅವರು ಕೂಡ ಮುಂದುವರೆದು ಏನಾದ್ರೂ ಸಮಾಜದಲ್ಲಿ ಬರಬೇಕು ಅಂದ್ರೆ ಅವ್ರಿಗೆ ಒಂದು K A S, I A S coaching class ಮಾಡಿ ಅವ್ರಿಗೆ ಮಾಡಬೇಕು ಅನ್ನೋ ಒಂದು ಇದು ಇತ್ತು. ಬಹಳ ಒಳ್ಳೆ ಉದ್ದೇಶ ಇಟ್ಕೊಂಡು ಸ್ವಾಮಿಗಳು ಬಂದಿದ್ದಾರೆ. ಅದೇ ರೀತಿ ಭಕ್ತರ ಮನೆ ಮನೆಗೆ, ಮನೆ ಮನೆಗಳ ಮನೆ ಮನಗಳ ಅವರು ಏನ್ ಹೇಳ್ತಾರೆ, ಅವ್ರ ಉದ್ದೇಶ, ಮೂಲ ಉದ್ದೇಶ ಏನಿದೆ ಅಂತ ಅವ್ರ ಹತ್ರ ತಿಳ್ಕೊಳ್ಳೋಣ.
ಇನ್ನೂ ಅವರು ಅನೇಕ ಕಾರ್ಯಕ್ರಮಗಳಿದ್ದಾವೆ. ನಮಗೂ ಒಂದು ತಾಲೂಕಿನ ನಮ್ಮ ಕಾಡುಗೊಲ್ಲರಿಗೆ ಒಂದು ಆಸೆ ಇದೆ, ಏನಾದ್ರೂ ಮಾಡಿ ಇಲ್ಲಿ ಒಂದು ಸುಮಾರು ಹತ್ತು ಎಕರೆ ಹದಿನೈದು ಎಕರೆ ಜಾಗದಲ್ಲಿ ಒಂದು ಮಠ ಸ್ಥಾಪನೆ ಮಾಡಿ ನಮ್ಮ ತಾಲೂಕಿನಲ್ಲಿ ಸ್ವಾಮೀಜಿಗಳು ತುಂಬಾ ಅರ್ಹರಿದ್ದಾರೆ, ಶಿಕ್ಷಣವಂತಿದ್ದಾರೆ, ಪ್ರಜ್ಞಾವಂತರಿದ್ದಾರೆ. ಇವ್ರನ್ನ ಬರೀ ನಮ್ಮ ಗೊಲ್ಲರು ಇವತ್ತು ಒಪ್ಕೊಂಡಿಲ್ಲ, ಇವತ್ತು ಎಲ್ಲಾ ಸಮಾಜದವರು ಕೂಡ ಎಂತ ಸ್ವಾಮಿಗಳನ್ನ ನೀವು ಪಡ್ಕೊಂಡಿದ್ದೀರಾ. ನಿಜವಾಗ್ಲೂ ಅವ್ರ ಭಾಷಣ ಕೇಳ್ಬ ಅವರ ಇದನ್ನ ಕೇಳ್ಬೇಕು ಅಂತಂದ್ರೆ, ಅವ್ರ ಪ್ರವಚನ ಕೇಳ್ಬೇಕು ಅಂದ್ರೆ ನಮಗೆ ನಿಜವಾಗ್ಲೂ ಸಂತೋಷ ಆಗುತ್ತೆ ಅಂತ ಸುಮಾರು ಎಲ್ಲಾ ಜನಾಂಗದವರು ಹೇಳ್ತಾರೆ. ಅದು ನಮ್ಗೆ ನಮ್ಗೊಂದು ಹಿರಿಮೆ, ಅದು ನಮ್ಮ ಸಮಾಜಕ್ಕೊಂದು ಹಿರಿಮೆ. ನಾವು ಕೂಡ ಯಾವತ್ತೂ ಕೂಡ ಅವ್ರ ಹತ್ರ ಇರ್ತೀವಿ. ನಾವು ನೀವೆಲ್ಲರೂ ಯಾವತ್ತೂ ಅವ್ರ ಜೊತೆ ಇಟ್ಕೊಂಡು ಅವ್ರಿಗೆ ಕೈ ಜೋಡಿಸ್ಕೊಂಡು ಮುಂದೆ ಅವ್ರು ಏನೇ ಕಾರ್ಯಕ್ರಮ ಹಮ್ ಹಮ್ಕೊಂಡ್ರು ಕೂಡ, ಅವ್ರು ಏನ್ ಹಮ್ಕೊಂಡ್ರು ನಮ್ಮ ಒಳ್ಳೇದಕ್ಕೇನೆ, ಉದ್ದೇಶ ಒಳ್ಳೇದಿರುತ್ತೆ. ಅದನ್ನ ಏನಾದ್ರೂ ಮಾಡಿ ಅವ್ರ ಉದ್ದೇಶಗಳನ್ನ ಪೂರೈಸ್ಕೊಳಕ್ಕೆ ನಾವೆಲ್ಲ ಸಹಕಾರ ಮಾಡಿಕೊಡ್ಬೇಕು. ಜೊತೆ.
ಕ್ರಮವಾಗಿ ನಮ್ಮ ಸ್ವಾಮೀಜಿಯವರು ಇವತ್ತು ಚಿಕ್ಕಬಾಣಗೆರೆಗೆ ತಾಲೂಕಿನ ದೇವಮೂಲೆಯಿಂದ ನಮ್ಮ ಪ್ರಚಾರವನ್ನು ಮಾಡಬೇಕೆಂಬ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಚಿಕ್ಕಬಾಣಗೆರೆಗೆ ಬರ್ತೀವಿ ಅಂತಂದು ಅವರು ಹೇಳಿದಾಗ ಶಿವಣ್ಣ ಮತ್ತು ಉಪಾಧ್ಯಕ್ಷರು ಶಿವಣ್ಣ ಮತ್ತು ಮೆಂಬರ್ ಶಿವಣ್ಣ ನನಗೆ ಫೋನ್ ಹಾಕಿರು. ಆಯಿತು ಅಂತಂದೇಳಿ ನಮ್ಮ ಸೆಕ್ರೆಟರಿ ತಿಮ್ಮಣ್ಣ, ನಾಗೇಗೌಡರು ಎಲ್ಲ ಏನು ನಮ್ಮ ಯುವಕ ಮಿತ್ರರಿದ್ದಾರೆ ಅವ್ರನ್ನೆಲ್ಲ ಒಗ್ಗೂಡಿಸಿ ಮಾತಾಡಿ ಮೂರು ಗೊಲ್ಲರಟ್ಟಿ ಒಗ್ಗೂಡಿಸಿ ಇವತ್ತೊಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಅಪೂರ್ವವಾದಂತಹ ಕಾರ್ಯಕ್ರಮ. ಸ್ವಾಮೀಜಿಗಳು ಈ ನಮ್ಮ ಚಿಕ್ಕಬಾಣಗೆರೆಗೆ ಕಾಲಿಟ್ಟು ದೆಸೆಯಿಂದ ಇಲ್ಲಿ ಕೆಲವು ಲೋಪದೋಷಗಳಿದ್ದಾವೆ, ಸಣ್ಣ ಪುಟ್ಟವು, ಅವೆಲ್ಲ ಬಗೆಹರಿಬಹುದು ಅಂತ ನನ್ನ ಅನಿಸಿಕೆ ಇದೆ. ಯಾಕೆಂದ್ರೆ ಅವ್ರು ಹೋದ ಕಡೆ ಎಲ್ಲನ ಸ್ವಲ್ಪ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಇಲ್ಲಿ ಚಿಕ್ಕಬಾಣಗೆರೆ ಅದು ತದನಂತರ ನಾವು ಸ್ವಾಮೀಜಿಗಳ ಹತ್ರ ಗೊಂದಲ ಹೇಳ್ತೀವಿ, ಇದೇನು ಆರೆ ದೊಂಕಲ್ಲ ಸೂಜಿ ದೊಂಕು ಅಂತ ಹಳ್ಳಿ ಭಾಷೆಯಲ್ಲಿ. ಆ ಥರ ಸ್ವಾಮೀಜಿಯಿಂದ ಅದು ಒಂದು ನ್ಯಾರವಾಗಬೇಕಾಗುತ್ತದೆ. ಮತ್ತು ಸ್ವಾಮೀಜಿಯಿಂದ ನಾವು ಕೆಲವು ಹಿತವಚನಗಳನ್ನು ನಾವು ಕೇಳಬೇಕಾಗುತ್ತೆ. ಅವರು ಅಪಾರವಾದ ಜ್ಞಾನವಂತರು, ಅವರು ಎಲ್ಲ ವಿಚಾರದಾಗ ತಿಳ್ಕೊಂಡಿದ್ದಾರೆ. ಅವರ ಹಿತವಚನನ ಕೇಳಿ ನೀವೆಲ್ಲ ಭಕ್ತರು ಅವರ ಕೃಪೆಗೆ ಪಾತ್ರರಾಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಮಹೇಶ್ರವರು ಅಧ್ಯಕ್ಷರು ಅಧ್ಯಕ್ಷರಾಗಬೇಕಾದ್ರೆ ಅವರೇನು ಸುಲಭನಾಗಿ ಅಧ್ಯಕ್ಷರಾಗಲಿಲ್ಲ. ಆತ ಡೆಲ್ಲಿ ಲಿಂಕ್ ಇಟ್ಕೊಂಡು ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ಟಿ ಬಿ ಜಯಚಂದ್ರ ಸಾಹೇಬರವರ ಕೃಪಾ ಕಟಾಕ್ಷದಿಂದ ನಮಗೆ ಅಧ್ಯಕ್ಷರಾಗಿದ್ದಾರೆ. ಅವರ ಅವಧಿನಲ್ಲಿ ನಮ್ಮ ಏನು ರಾಜ್ಯದ ಎಲ್ಲೆಲ್ಲಿ ಕಾಡುಗೊಲ್ಲರು ಗೊಲ್ಲರಟ್ಟಿಗಳು ಬರ್ತಾವೋ ಅಲ್ಲಿ ಯಾವ್ಯಾವ ಗೊಲ್ಲರಟ್ಟಿಗಳು ಏನು ಹಿಂದುಳಿದಿದಾವೋ ಅವನ್ನೆಲ್ಲ ಸ್ವಲ್ಪ ನೀವು ಪ್ರತಿಯೊಂದು ಕ್ಷೇತ್ರಕ್ಕೂ ಹೋಗಿ ಆಯಾ ಶಾಸಕರ ಸಪೋರ್ಟು ಮತ್ತು ಅವರ ಸಲಹೆ ಸೂಚನೆಗಳನ್ನು ತಗೊಂಡು ನೀವು ಆದಷ್ಟು ಕಾಡುಗೊಲ್ಲರ ಗೊಲ್ಲರಟ್ಟಿಗೆ ಭೇಟಿ ಮಾಡಿ ಮೂಲಭೂತ ಸೌಕರ್ಯದಿಂದ ವಂಚಿತ ಆಗಿರ್ತಕ್ಕಂಥ ಗೊಲ್ಲರಟ್ಟಿಗಳನ್ನ ಅಭಿವೃದ್ಧಿಪಡಿಸಬೇಕು ಅಂತ ಮಹೇಶ್ರವರಲ್ಲಿ ಕೇಳ್ತಾ, ಆಮೇಲೆ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗಲ್ಲ, ಕಾಲ ಕಡಿಮೆ ಇದೆ. ಮಹೇಶ್ರವರಿಗೂ ಸಹ ಭಗವಂತ ಇನ್ನು ಉನ್ನತವಾದ ಹುದ್ದೆ ಸಿಕ್ಕಿ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಹೇಳ್ತಾ ಸ್ವಾಮೀಜಿಗಳ ಪಾದಾರವಿಂದದಲ್ಲಿ ನಮಸ್ಕರಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.